아, 우리 거기 난다, 아 Bisa. sih ಆಶಾಕಿರಣ ಕೇಂದ್ರವನ್ನು ಪ್ರತಿ ಹೋಬಳಿ ಮಟ್ಟದಲ್ಲಿ ಪ್ರತಿ ತಾಲೂಕು ಮಟ್ಟದಲ್ಲಿ ಒಂದು ಆಶಾಕಿರಣ ಕೇಂದ್ರವನ್ನು ತೆಗಿಬೇಕಾದ ದೂರದೃಷ್ಟಿಯಿಂದ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಲ್ಲಿ ಉದ್ಘಾಟನೆ ಮಾಡಿದರು ಅವರ ಮಾಡಿದ ನಂತರ ಉಳಿದ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಈ ಆಶಾಕಿರಣ ದೃಷ್ಟಿ ಕೇಂದ್ರಗಳಿವೆ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ನನಗೆ ಘನ ಸರ್ಕಾರ ಆದೇಶ ಇತ್ತು ಸೊ ಹಾಗಾಗಿ ಇವತ್ತು ಚಿಕ್ಕದಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತೀವಿ ಇದು ಆಶಾ ದೃಷ್ಟಿ ಕೇಂದ್ರ ಏನು ಅಂತ ನೀವು ನಿಮ್ಮಲ್ಲಿ ಇರ್ಬೋದು ಇದರಲ್ಲಿ ನಾವು ನಲವತ್ತು ವರ್ಷ ಮೇಲ್ಪಟ್ಟಂಥ ಎಲ್ಲರಿಗೂ ನಾವು ಉಚಿತವಾಗಿ ಕಂಡು ಓದೋಕ್ಕಾಗದಿರುವಂಥದ್ದು ಅಂಥವ್ರಿಗೆ ನಾವು ಪರೀಕ್ಷೆ ಮಾಡಿ ಅವ್ರಿಗೆ ಉಚಿತವಾಗಿ ಕನ್ನಡಕವನ್ನು ನೀಡುವಂಥದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಬರುತ್ತೆ ಮತ್ತೆ ಕೆಟ್ರಾಕ್ಟ್ ಸರ್ಜರಿ ಯಾರಿಗೆ ಕಣ್ಣಿನ ಪೊರೆ ಬೆಳೀತದೆ ಅಂಥವ್ರಿಗೆ ಕೆಟ್ರಾಕ್ಟ್ ಸರ್ಜರಿ ಮಾಡಿ ಸರ್ಜರಿ ಮಾಡುವಂಥದ್ದು ಉಚಿತವಾಗಿ ಕನ್ನಡ ನೀಡುವಂಥದ್ದು ಮತ್ತು ರೀಡಿಂಗ್ ಕ್ಲಾಸ್ಗಳನ್ನು ಕೊಡುವಂಥದ್ದು ಇಷ್ಟ ಕೇಂದ್ರದಿಂದ ಬರ್ತದೆ ಈಗ ನಮ್ಮ ಸರ್ಗೂರಿನಲ್ಲಿ ಮತ್ತು ಹೆಚ್ ಡಿ ಕೋಟೆ ತಾಲೂಕಿನಲ್ಲಿ ಇವತ್ತು ಸುಮಾರು ನಾ ಸಾವಿರದ ನಾನ್ನೂರ ಎಪ್ಪತ್ತು ಕನ್ನಡಕಗಳನ್ನು ಸರ ರಾಜ್ಯ ಸರ್ಕಾರ ನೀಡಿತ್ತು ಸೊ ಅದರಲ್ಲಿ ನಾವೀಗ ಸಾವಿರದ ತೊಂಬತ್ತೆರಡು ಕನ್ನಡಕಗಳನ್ನು ಆಲ್ರೆಡಿ ವಿತರಣೆ ಮಾಡಿದ್ದೀವಿ ಇದು ಹಾಗೆ ನಾವು ಕೆಟ್ಟ ಎಪ್ಪತ್ಮೂರು ಜನ ಗುರುತಿಸಿದ್ವಿ ಅದರಲ್ಲಿ ಇನ್ನೂರೊಂದು ಜನಕ್ಕೆ ಫ್ರೀಯಾಗಿ ಸರ್ಜರಿನ ಮಾಡಿದ್ವಿ ಮತ್ತು ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಏನು ಆಶಾಕರಣ ದೃಷ್ಟಿ ಕೇಂದ್ರ ಇದೆ ಇದಿನ್ನೂ ಚೆನ್ನಾಗಾಗಲಿ ಇದು ಬಂದಂಥ ಬಡರೋಗಿಗಳಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆ ಆಗಲಿ ಅವರಿಗೆ ಕನ್ನಡದ ಅವಶ್ಯಕತೆ ಇದ್ದರೆ ಕನ್ನಡದ ಅವಸ್ಥೆಯನ್ನು ನೀಡೋದಂಥದ್ದು ಇದು ಆಗಲಿ ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮ ಇದು ತುಂಬ ಅವಶ್ಯಕತೆ ಇರೋಂಥ ಕಾರ್ಯಕ್ರಮ ಇದು ಇದು